ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha Technical Link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಗೃಹಲಕ್ಷ್ಮಿ ಅಪ್ಡೇಟು ಖಂಡಿತ ಮತ್ತೆ ಇನ್ನೂ ಗೃಹಲಕ್ಷ್ಮಿ ಏನೇನು ಹೊಸ ಯೋಜನೆ ಬರ್ತಾ ಇದೆ, ಯಾವಾಗ ಅಮೌಂಟ್ ಬರುತ್ತೆ ಅಂತ ಖಂಡಿತ ಖಂಡಿತ ನೆಕ್ಸ್ಟ್ ಹೇಳ್ತೀನಿ. ಬಟ್ ಸದ್ಯಕ್ಕೆ ಅದರದ್ದೇನು ಅಪ್ಡೇಟ್ ಇಲ್ಲ. ಸೊ ಹಾಗಾಗಿ ನಾನು ನಿಮಗೆ ಒಂದು ಹೊಸ ಯೂನೀಕ್ ಅಂದರೆ ಏನಲ್ಲ, ಯೂನೀಕ್ ಅಂದರೆ ಒಂದು ಇದ್ದಿದ್ದೇನೆ, ಬಟ್ ತುಂಬ ಜನ ಹೊಸ ಹೊಸ ಕನ್ನಡದಲ್ಲೂ ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಯೂಸ್ ಆಗಲಿ ಅನ್ನೋದು ಒಂದು, ಅವ್ರಿಗೆ ಯೂಸ್ ಆಗಲಿ, ಹೇಗೆ ಅಪ್ಲೋಡ್ ಮಾಡಬೇಕು ಅಂದರೆ ಲಾಂಗ್ ವೀಡಿಯೋಸ್ ಎಲ್ಲ, ಶಾರ್ಟ್ ವೀಡಿಯೋಸು ತುಂಬ ಜನ ಶಾರ್ಟ್ಸ್ ಮೇಲೇ ಫೋಕಸ್ ಮಾಡ್ತಾ ಇದ್ದಾರೆ ಈ ನಡುವೆ. ಸೊ ಹಾಗಾಗಿ ಶಾರ್ಟ್ಸ್ನ ಅಪ್ಲೋಡ್ ಮಾಡೋದು ಹೇಗೆ, ಬೇಗ ಹೇಗೆ ವೈರಲ್ ಮಾಡಬೇಕು. ನಂದು ಒಂದು ದಿವಸದಲ್ಲೇ 4 ಲಕ್ಷ ವ್ಯೂಸ್ ಓಡಿದೆ. ಸೊ ಹಾಗಾಗಿ ಗೊತ್ತಾಗ್ಬೋದಲ್ವಾ. ಸೊ ಹೇಗೆ ಒಂದೇ ದಿವಸದಲ್ಲಿ, ಎರಡೇ ದಿವಸದಲ್ಲಿ ನಾವು ಹೇಗೆ ಲಕ್ಷ ಲಕ್ಷ ವ್ಯೂಸ್ ತರ್ಬೋದು ಅಂತ ಹೇಳ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನೂ ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ I Hartley request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ heartily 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 thank you so much. ಓಕೆನಾ? ನಾನು ಈ ಚಾನಲಲ್ಲಿ ಬಂದುಬಿಟ್ಟು ಲಾಂಗ್ ವೀಡಿಯೋಸಲ್ಲಿ ಮಾತ್ರ ಫೋಕಸ್ ಮಾಡ್ತೀನಿ. ಶಾರ್ಟ್ ವೀಡಿಯೋಸ್ ಎಲ್ಲ ಹಾಕಕ್ಕೆ ಹೋಗಲ್ಲ, ಬರೀ ಲಾಂಗ್ ವೀಡಿಯೋಸ್ ಮಾತ್ರ ಹಾಕ್ತೀನಿ. ನಂದು ಇನ್ನೊಂದು ಚಾನಲ್ ಇದೆ, ಅದರಲ್ಲಿ ಬರೀ ಶಾರ್ಟ್ಸ್ ಮಾತ್ರ ಅಪ್ಲೋಡ್ ಮಾಡ್ತೀನಿ. ಶಾರ್ಟ್ಸ್ ಪ್ಲಸ್ ಲಾಂಗ್ ಎರಡೂ ಇದೆ ಅದರಲ್ಲಿ, ವ್ಲಾಗಿಂಗ್ ಚಾನಲ್ ಇದೆ. ಸೊ ಹಾಗಾಗಿ ಅದರಲ್ಲಿ ನಾನು ಶಾರ್ಟ್ಸು ಅಪ್ಲೋಡ್ ಮಾಡ್ತೀನಿ, ವಿತ್ ಲಾಂಗ್ ವೀಡಿಯೋಸು ಅಪ್ಲೋಡ್ ಮಾಡ್ತೀನಿ. ಸೊ ಹಾಗಾಗಿ ಅದನ್ನು ಹೇಗೆ ಬೇಗ ಶಾರ್ಟ್ಸಲ್ಲಿ ವೈರಲ್ ಹೇಗೆ ಮಾಡೋದು ಶಾರ್ಟ್ಸ್ಗೆ ಅಂದರೆ, ಯಾಕಂದರೆ ಕಮ್ಮಿ ಟೈಮು, ಕಮ್ಮಿ ಎಡಿಟಿಂಗ್ ಜಾಸ್ತಿ ಇರಲ್ಲ. ಸೊ ಹಾಗಾಗಿ ಜಾಸ್ತಿ ಜನ ಏನು ಮಾಡ್ತಾರೆ ಅಂತಂದರೆ, ಕೆಲ್ಸಕ್ಕೆ ಹೋಗಿನೂ ಆಮೇಲೆ ಇದ್ರ ಮೇಲೆ ಫೋಕಸ್ ಮಾಡಬೇಕು, ಇದ್ರ ಮೇಲೂ ನಾವು ಯೂಟ್ಯೂಬಲ್ಲೂ ಅರ್ನ್ ಮಾಡಬೇಕು ಅಂತ ಹೇಳ್ತಾರೆ ಅಲ್ವಾ. ತುಂಬ ಜನ ಫೋಕಸ್ಸು ಅದೇ ಇರುತ್ತೆ. ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ಲೀಸ್ ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡು ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಯಾಕಂದರೆ ನಂದು ಆಫ್ಲೈನಲ್ಲೂ ಅದೇ ಕೆಲಸ. ಸೊ ಹಾಗಾಗಿ ಯಾವುದಾದ್ರು ವೋಟರ್ ID, PAN card ಮತ್ತು ರೇಷನ್ ಕಾರ್ಡು, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯಾವುದ್ರ ಬಗ್ಗೆನೂ ಆಗಲಿ ನೀವು ಹೇಳಿದರೆ ನಾನು ಖಂಡಿತ ಖಂಡಿತ ಆ ಟಾಪಿಕ್ ಬಗ್ಗೆನೂ ನಾನು ವೀಡಿಯೋ ಮಾಡ್ತೀನಿ. ಅದಕ್ಕೆ ಫಸ್ಟು ನಾನು ಮಾಡೋ ವೀಡಿಯೋಸ್ ಎಲ್ಲ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರಬೇಕು ಅನ್ನೋದೇ ನನ್ನ ಆಸೆ. ಸೊ ಹಾಗಾಗಿ ಪ್ಲೀಸ್ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಅದಕ್ಕೂ ದುಡ್ಡೇನು ಹತ್ತಲ್ಲ. ಪಟ್ಟಂತ ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡಿದರೆ ಮುಗೀತು, 2 ಸೆಕೆಂಡ್ಸಲ್ಲಿ ಸಬ್ಸ್ಕ್ರೈಬ್ ಬಟನು ಹಿಟ್ ಆಗುತ್ತೆ. ಓಕೆನಾ? ಬನ್ನಿ ಇವಾಗ ಶಾರ್ಟ್ಸ್ ವಿಡಿಯೋ ಹೇಗೆ ಅಪ್ಲೋಡ್ ಮಾಡೋಣ ಅಂತ ಹೇಳ್ತೀನಿ ನಾನು. ಓಕೆನಾ? ಅದಕ್ಕಿಂತ ಮುಂಚೆ ತುಂಬ ದಿವಸದ ನಂತರ ಬೆಂಗಳೂರಲ್ಲಿ ಮಳೆ ಬರ್ತಾ ಇದೆ, ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ, ಮೊನ್ನೆ ಮಳೆಯಲ್ಲೆಲ್ಲ ನೆನೆಸ್ಕೊಂಡು ಬಂದಿದ್ದೀನಿ ನಾನು. ಇವತ್ತು ಬೆಳಗ್ಗೆ ವಿಡಿಯೋ ಮಾಡಿರಲಿಲ್ಲ, ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ಇವಾಗ ಈವ್ನಿಂಗ್ ಬಂದ್ಬಿಟ್ಟು ಮಾಡೋಣ ಅಂತ ನಂದು ವಿಚಾರ ಇತ್ತು. ಸೊ ಹಾಗಾಗಿ ಫುಲ್ಲು ನೆನೆಸ್ಕೊಂಡು ಬಂದ್ವಿ, ನಾನು ನನ್ನ ಕೊಲೀಗ್ಸು ಇಬ್ಬರು ನೆನೆಸ್ಕೊಂಡು ಬಂದಿದ್ದೀವಿ. ಸೊ ಹಾಗಾಗಿ ನಮ್ಮನೆ ಎದುರುಗಡೆ ಅಂತೂ ಫುಲ್ಲು ಗಿಡ ಎಲ್ಲ ಬಿದ್ದುಬಿಟ್ಟಿದೆ, ದೊಡ್ಡ ದೊಡ್ಡ ಮರನೇ ಬಿದ್ದಿದೆ ಕೆಳಗಡೆ.
ಸೊ ಅದಕ್ಕೆ ಒಂಥರ ಖುಷಿ ಇದ್ರೂ ಒಂಥರ ಈ ಥರ ಆಯ್ತಲ್ವ, ಬೇಜಾರಾಗ್ತಾ ಇದೆ. ಯಾಕಂದರೆ ಪಾಪ ಅಪೋಸಿಟ್ ಮನೆಯವ್ರದ್ದು ಮೇಲೆ ಶೀಟ್ ಮನೆ ಇತ್ತು, ಅದು ಫುಲ್ಲು ಶೀಟ್ ಮೇಲೇ ಬಿದ್ದು ಶೀಟೆಲ್ಲ ಇದಾಗ್ಬಿಟ್ಟಿದೆ. ಸೊ ಅದು ಒಂದು ಬೇಜಾರು. ಬಟ್ ಮಳೆ ಬಂತಲ್ಲ ಅನ್ನೋದು ಒಂದು ಖುಷಿ. ಯಾಕಂದರೆ ಸತತ 5 ತಿಂಗಳಿಂದ ಮಳೆ ಇರಲಿಲ್ಲ ಬೆಂಗಳೂರಲ್ಲಿ, ಅದಕ್ಕೆ ಮಳೆ ಬಂದಿದೆ. ತುಂಬ ತಿಂಗಳ ನಂತರನೇ ಮಳೆ ಬಂದಿದೆ ಅನ್ಬೋದು. ತುಂಬ ಖುಷಿ ಆಗ್ತಾಯಿದೆ. ಸೊ ಹಾಗಾಗಿ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ without any time waste. Shorts video ಹೇಗೆ ಅಪ್ಲೋಡ್ ಮಾಡಬೇಕು ಅಂತಂದರೆ, ನಾವು ಒಂದು ಯಾವುದೇ ಟಾಪಿಕ್ ಆಗಲಿ ನಮ್ಮದು ಬೇಗ ವೈರಲ್ ಆಗೋದು ಅಂದರೆ ಕಾಮಿಡಿ ವಿಡಿಯೋ ಮತ್ತು ಸ್ಯಾಡ್ ವಿಡಿಯೋ ಇರುತ್ತೆ ನೋಡಿ, ಆ ವಿಡಿಯೋ ತುಂಬ ವೈರಲ್ ಆಗುತ್ತೆ. ಆಮೇಲೆ ಮಿನಿ ವ್ಲಾಗು, ಟ್ರಾವೆಲಿಂಗ್ ವ್ಲಾಗು ಇದೆಲ್ಲ ಯಾವ ಶಾರ್ಟ್ಸಲ್ಲಿ ಎಲ್ಲನೂ ವೈರಲ್ ಆಗುತ್ತೆ. ನೀವು ಯಾವುದೇ ಬಿಡಿ, ನೀವು ಹೋಗ್ತಾ ಹೋಗ್ತಾ ಹಾಯ್ ಫ್ರೆಂಡ್ಸ್ ನಾನು ಹೋಗ್ತಾ ಇದ್ದೀನಿ ಇದನ್ನು ಬಿಡಿ, ಇದನ್ನು ವೈರಲ್ ಆಗುತ್ತೆ. ಬಟ್ ಇದು ಒಂದು ಟ್ರಿಕ್ ಇರುತ್ತೆ. ಟ್ರಿಕ್ ಅಂದರೆ ಒಂದು ಬಿಡೋದು ಒಂದು ರೂಲ್ಸು ರೆಗ್ಯುಲೇಷನ್ಸು ಅಂತ ಇರುತ್ತಲ್ಲ, ಅದು ಇರುತ್ತೆ. ಅದು ಹೇಗೆ ಅಪ್ಲೋಡ್ ಮಾಡುವಾಗ, ನಾವು ಅಪ್ಲೋಡ್ ಮಾಡುವಾಗ ಕಂಪಲ್ಸರಿ ಹ್ಯಾಶ್ ಟ್ಯಾಗ್ಸ್ ಕಂಪಲ್ಸರಿ ಹಾಕಬೇಕು. ಹಾಗಂತ ತುಂಬ ಹಾಕಬಾರ್ದು. ತುಂಬ ಹಾಕಿದ್ರೇ ಯೂಟ್ಯೂಬ್ಗೂ ಕನ್ಫ್ಯೂಸ್ ಆಗುತ್ತೆ, ಯಾವುದಪ್ಪ ಇದು ಎಷ್ಟಂತ ಹಾಕ್ತಾ ಇದ್ದಾರೆ ಅಂತ ಅನಿಸುತ್ತೆ ಯೂಟ್ಯೂಬ್ ಟೀಮ್ನವ್ರಿಗೂ ಅಲ್ವಾ. ನಾವು ನಮ್ಮದು ಯಾವುದಿದೆ ಚಾನಲ್ಲು ಅದು ಲಾಸ್ಟಲ್ಲಿ ಹ್ಯಾಶ್ ಟ್ಯಾಗ್ ಹಾಕಬೇಕು. ಯಾವಾಗಲೂ ನಮ್ಮದು ಚಾನಲ್ ಬಗ್ಗೆ ನಮ್ಮದು ಯಾವುದು ನಮ್ಮದು ಹೆಸರು. ಸಾರಿ, ಯಾರ್ದೋ ಕಾಲ್ ಬಂದಿತ್ತು, ಅದಕ್ಕೆ ಸ್ವಲ್ಪ ಕಟ್ಟಾಯಿತು. ನಾನು ಯಾವ ವೀಡಿಯೋ ಮಾಡುವಾಗಲೇ ನಂದು ಯಾವುದಾದ್ರೂ ಕಾಲ್ ಬರುತ್ತೆ. ಸೊ ಹೋಗಲಿ ಬಿಡಿ. ಟ್ಯಾಗ್ಸ್ ಹೇಗೆ ಹಾಕಬೇಕು ಅಂದರೆ ಒಂದು 4 ಅಷ್ಟೇ. ಮೇನ್ ಇಂಪಾರ್ಟೆಂಟ್ ಯಾವುದಿರುತ್ತೋ ಅದು 4 ಟ್ಯಾಗ್ಸ್ ಮಾತ್ರ ಹ್ಯಾಶ್ ಟ್ಯಾಗ್ಸ್ ಹಾಕಬೇಕು. ಅದು ಯಾವುದಪ್ಪ ಅಂದರೆ first shorts, hashtag shorts, hashtag shorts feed, ಮತ್ತು ಹ್ಯಾಶ್ ಟ್ಯಾಗ್ ಟ್ರೆಂಡಿಂಗ್ ಶಾರ್ಟ್ಸು, ಮತ್ತು ನಮ್ಮದು ಒಂದು ಚಾನಲ್ ಹೆಸರು. ಇಷ್ಟೇ ಇಷ್ಟು ಹಾಕಿ, ಬೇರೆ ಏನೂ ಹಾಕಬೇಡಿ ನೀವು. ಆಮೇಲೆ ಯಾವುದಾದ್ರೂ ನಿಮ್ಮದು ಜನಪದ ಇದೆಯಾ, ಜನಪದ ಒಂದು ಹಾಕಬೇಕು. ಕಾಮಿಡಿ ಮಾಡ್ದಾಗಲೆಲ್ಲ ಕಾಲ್ ಬರ್ತಾ ಇದೆ, ಇರೋದು ಒಂದೇ ಫೋನು, ಕಾಲ್ ಬರುತ್ತೆ, ಅದು ಅಟೆಂಡ್ ಮಾಡಬೇಕು, ನಾನು ವೀಡಿಯೋನೂ ಮಾಡಬೇಕು. ಸೊ ಹೋಗಲಿ ಬಿಡಿ, ಏನಿಲ್ಲ. ಏನಪ್ಪ ಅಂತಂದರೆ ಹ್ಯಾಶ್ ಟ್ಯಾಗ್ಸು 4 ಮಾತ್ರ ಹಾಕಿ. ನಾನು ಹೇಳಿದ್ನಲ್ಲ, ಶಾರ್ಟ್ಸು, ಶಾರ್ಟ್ ಫೀಡ್ಸು, ಮತ್ತು ಟ್ರೆಂಡಿಂಗ್ ಶಾರ್ಟ್ಸು, ಮತ್ತು ಯಾವುದಾದ್ರೂ ನಿಮ್ಮದು ಯಾವುದು ಇದೆ ಅದನ್ನೊಂದು ಕಂಪಲ್ಸರಿ ಹಾಕಲೇಬೇಕು. ಯಾಕಂದರೆ ಅದರಿಂದನೇ ನಮ್ಮದು ಈ ಬಗ್ಗೆ ವಿಡಿಯೋ ಇದೆ, ಕಾಮಿಡಿ ಬಗ್ಗೆ ಇದೆ ಅಥವಾ ಸ್ಯಾಡ್ ಬಗ್ಗೆ ಇದೆ ಅಂತ ಗೊತ್ತಾಗೋದು, ಓಕೆನಾ? ಮತ್ತು ನಮ್ಮದು ಒಳಗಡೆ ಆ್ಯಡ್ ಟ್ಯಾಗ್ಸ್ ಅಂತ ಇರುತ್ತೆ ನೋಡಿ, ಎಲ್ಲರೂ ತಿಳ್ಕೊತಾರೆ ಒಳಗಡೆ ಏನು ಹಾಕೋದಿರುತ್ತೆ ಆ್ಯಡ್ ಟ್ಯಾಗ್ಸು, ಯೂಟ್ಯೂಬ್ ಟೀಮ್ ಏನು ಒಳಗಡೆ ಹೋಗಿ ನೋಡುತ್ತಾ ಅಂತ. ಒಳಗಡೆ ಹೋಗಿ ನೋಡೋದಲ್ಲ, ಅದೇನು ಗೊತ್ತಾ, ಸರ್ಚ್ ಬಾರಲ್ಲಿ ಯಾರಾದರೂ ಸರ್ಚ್ ಮಾಡಿದರೆ ಫಸ್ಟು ಬರೋದು ಆ ಟ್ಯಾಕ್ಸಿಂದನೇ. ಹೇಳಬೇಕು ಅಂದರೆ ಟ್ಯಾಕ್ಸಿಂದನೇ ನಮ್ಮದು ಶಾರ್ಟ್ಸ್ ವಿಡಿಯೋ ವೈರಲ್ ಆಗುತ್ತೆ. ಸೊ ಹಾಗಾಗಿ ಒಳಗಡೆ ಹೋಗಿ ನೀವು ಇಷ್ಟು 4, ಆಮೇಲೆ ಅಲ್ಲಿ ಟ್ಯಾಕ್ಸಲ್ಲಿ ಕಂಪಲ್ಸರಿ ಟ್ಯಾಕ್ಸ್ ಹಾಕಲೇಬೇಕು. ಆ ಟ್ಯಾಕ್ಸ್ ಹಾಕಿದ್ರೇ ನಮ್ಮದು ಶಾರ್ಟ್ಸ್ ವಿಡಿಯೋ ವೈರಲ್ ಆಗೋದು, ಓಕೆನಾ? ಈ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟನ್ನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಗುಡ್ ನೈಟ್.